ವಿಶೇಷವಾಗಿ ಎಲೆಕ್ಷನ್ ಟೈಮಲ್ಲಿ ಸಾಕಷ್ಟು ಜನ ಈ ಅಣಬೆ ಹುಟ್ಟುತ್ತಲ್ಲ, ಮಶ್ರೂಮ್ ಅಣಬೆ, ಅಣಬೆ ತರ ಈ ಸಮಾಜ ಸೇವಕರು, ಈ ಟ್ರಸ್ಟ್ಗಳು ಹುಟ್ಕೊಂತವೆ. ಯಾವಾಗ ಅಂತಂದ್ರೆ ಐದು ವರ್ಷಕ್ಕೊಮ್ಮೆ ಹುಟ್ಟದಷ್ಟೇ ಮಾತ್ರ ಕಾಣಿಸ್ತವೆ, ಮುಳುಗಲ್ ಕಾಣಿಸಲ್ಲ. ಮತ್ತೆ ಐದು ವರ್ಷ ಆದ್ಮೇಲೆ ಬರ್ತವೆ. ಈ ಗೋಡೆದಲ್ಲಿ ಬರ ನಾನು ಸಮಾಜ ಸೇವಕ ಅಂತ. ಈ ಈ ಯಾವಾಗ ಅಂತಂದ್ರೆ ಈ ಜಾತ್ರೆಗೆ ಹೋಗೋದು, ಆರ್ಕೆಸ್ಟ್ರಾ ಹಾಕ್ಸೋದು. ಸೊ ಇನ್ನೊಂದು ಈ ಗಣೇಶ ಬಂದಷ್ಟೇ ಗಣೇಶ ಮೂರ್ತಿ ಕೊಡೋದು. ಯಾವಾಗ ಅಂತಂದ್ರೆ ಐದು ವರ್ಷ ಒಮ್ಮೆ ಎಲೆಕ್ಷನ್ ಬಂದಾಗ ಮಾತ್ರ ಈ ಮುಳಬಾಗಿಲು ತಾಲೂಕಲ್ಲಿ ಕೆಲವು ಟ್ರಸ್ಟ್ಗಳು, ಸಮಾಜ ಸೇವಕರು ಕಾಣಿಸ್ಕೊಂತಾರೆ. ಆದ್ರೆ ಒಂದು ಅಥವಾ ಒಂದು ಎರಡು ಎರಡು ಅಥವಾ ಮೂರು ಟ್ರಸ್ಟ್ಗಳು ನಿರಂತರವಾಗಿ ಮುಳಬಾಗಿಲು ತಾಲೂಕಲ್ಲಿ ಕಾಣಿಸ್ಕೊಂತಾನೆ ಇರ್ತವೆ. ಅದರಲ್ಲಿ ನಾನು ಒಂದು ಟ್ರಸ್ಟ್ ಮೇಲೆ ತುಂಬಾ ಒಂದು ಗಂಭೀರವಾಗಿ ಒಂದು ಇಟ್ಟಿದ್ದೆ. ನಾನು ಎಲ್ಲಿ ನೋಡೋದು ಸ್ಕೂಲಲ್ಲಿ ಹೊಸ ಸ್ಕೂಲ್ಗೆ ಬಣ್ಣ ಹೊಡೆಯೋದು, ಹೊಸ ಸ್ಕೂಲ್ಗೆ ಚೇರ್ಸ್ ಕೊಡೋದು, ಪೀಠೋಪ ಕೊಡೋದು. ನಾನು ಒಂದ್ ದಿವಸ ಎಮೋಷನಲ್, ಮಕ್ಕಳೇ ಯಾವ ಸ್ಕೂಲ್ ಮಕ್ಕಳು ಮಾತಾಡ್ತಾರೋ ನಾಳೆಯಿಂದ ಆ ಸ್ಕೂಲು ಇಪ್ಪತ್ನಾಲ್ಕು ಗಂಟೆ ಓಪನ್ ಮಾಡಿಸ್ತೀನಿ. ಈಗ ಮಾತಾಡಿ ನೋಡು. ಓಕೆ, ಒಂದು ಸ್ಕೂಲಿನ ಒಂದು ಟ್ರಸ್ಟ್ ಬಗ್ಗೆ ನಾನು ವಿಶೇಷವಾಗಿ ಹೇಳ್ಬೇಕು. ಬೈರ್ಪುರದಲ್ಲಿ ಒಬ್ಬ ಮುದುಕ ಮುದುಕಿಗೆ ಮನೆ ಇಲ್ಲ. ಒಂದು ನಾನು ಶಾಸಕನಾದ ಮೇಲೆ ನಾನು ಎಮೋಷನಲ್ ಒಂದು ಸ್ಪೀಚ್ ಮಾತಾಡಿದೆ. ಗುಡಿಸಲು ಮುಕ್ತ ಮುಳಬಾಗಲು ಮಾಡಬೇಕು, ಭಗವಂತ ಧೈರ್ಯ ಕೊಟ್ರೆ, ಸಹಕಾರ ಕೊಟ್ರೆ ಇಡೀ ಮುಳಬಾಗಲು ತಾಲೂಕಲ್ಲಿ ಯಾವ ಗುಡಿಸಲು ಕಾಣಬಾರ್ದು, ಇವತ್ತು ಸರ್ಕಾರಿ ಶಾಲೆನ ಉಳಿಸ್ಬೇಕು, ಇದಕ್ಕೆ ಹೋರಾಟ ಮಾಡ್ತೀನಿ ಅನ್ನೋದನ್ನ ಒಂದು ಮಾತಾಡಿದೆ ನಾನು. ಆ ಮಾತನ್ನ ಕೇಳಿ ಒಂದು ಮೂರು ತಿಂಗಳಾದ್ಮೇಲೆ ನಂಗೆ ಒಂದು ಕರೆ ಬಂತು, ಒಂದು ಮನೆ ಇನಾಗ್ರೇಷನ್ ಮಾಡಿ ಬಣ್ಣ ಕರೆದ್ರು. ಯಾರು ನೀವು ಅಂತ ಕೇಳಿದೆ. ನಾನು ಪ್ರಗತಿ ಟ್ರಸ್ಟ್ ಅಲ್ಲಿ ಇದ್ದೀನಿ, ಅಧ್ಯಕ್ಷನಾಗಿ ಬನ್ನಿ ಅಂತ ಕರೆದ್ರು. ಬಹುಶಃ ಯಾವ ಮನೆ ಅಂತಂದ್ರೆ ಯಾವ ಮುದುಕಿ ಮುದುಕ ಮನೆ ಇಲ್ಲ ಅಂತ ಬಂದು ಗೋಳಾಡಿದ್ರು, ಅದನ್ನ ಅರಿವು ಮಾಡಿ ಇವ್ರು ಮನೆ ಕೊಟ್ಕೊಟ್ಟು ಆ ಮನೆ ಇನಾಗ್ರೇಷನ್ಗೆ ನಾನು ಕರ್ಕೊಂಡೋದ್ರು. ಬಹುಶಃ ನಾನು ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ. ಯಾವ ವ್ಯಕ್ತಿ ನನಗೆ ಕಷ್ಟ ಇದೆ ಕಷ್ಟ ಇದೆ ಹೇಳ್ಕೊಂಡು ತಿರ್ಗಾಡ್ತಾನೆ, ನಿನ್ ಕಷ್ಟ ಇದೆಯಾ ಏನಿದೆಯಾ ಇದೆಯಾ ಅದು ಕೇಳಿ ಕೇಳಿ ಕೊಡೋದು ಅದು ದಾನ ಅಲ್ಲ, ಒಂದು ಕೇಳದೆ ಕೊಡೋದು ನಾವು ದಾನ ಅಂತ ಕರಿತೇವೆ. ಬಹುಶಃ ಈ ಒಂದು ಟ್ರಸ್ಟ್ ಬಹುಶಃ ಮುಳಬಾಗಿಲು ತಾಲೂಕಲ್ಲಿ ಹೆಸರಾಗಿರ್ತಕ್ಕಂಥ ಟ್ರಸ್ಟ್. ನಾನು ಸುಮ್ ಸುಮ್ಮನೆ ಯಾರನ್ನೂ ಹೊಗಳುದಿಲ್ಲ. ಹೆಸರಾಗಿರ್ತಕ್ಕಂಥ ಏನು ಅಪೇಕ್ಷೆ ಇಲ್ಲ ಇದು ಅವ್ರಿಗೆ. ಈ ಈ ಒಂದು ಸಂಘದ ಅಧ್ಯಕ್ಷನಿಗೆ ಯಾವುದೇ ಒಂದು ಅಪೇಕ್ಷೆ ಇಲ್ಲ, ಜಿಲ್ಲಾ ಪಂಚಾಯತ್ ಆಗ್ಬೇಕು ಇಲ್ಲ ಎಂ ಎಲ್ ಎ ಆಗ್ಬೇಕು ಆ ತರ ಆಸೆ ಇಲ್ಲ. ಒಟ್ಟು ನಿರಂತರವಾಗಿ ಸೇವೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಖಂಡಿತವಾಗಿ ಅದು ವಿಶೇಷವಾಗಿ ಆ ಮಕ್ಕಳಿಗೆ, ಇನ್ನು ಸ್ಕೂಲ್ಸ್ಗೆ ವಿಶೇಷವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಸ್ಕೂಲ್ ವಿಚಾರಕ್ಕೆ ಬಂದಾಗ ನಾನು ಯಾವತ್ತೂ ಮುಂದೆ ಇರ್ತೀನಿ. ಅದು ಉರ್ದು ಸ್ಕೂಲಾ, ಇಲ್ಲ ಕನ್ನಡ ಸ್ಕೂಲಾ, ತೆಲುಗು ಸ್ಕೂಲಾ, ತಮಿಳು ಸ್ಕೂಲ್ ಅಲ್ಲ, ಸ್ಕೂಲ್ ಸ್ಕೂಲೇ. ಇವತ್ತು ಸ್ಕೂಲ್ ಮುಂಭಾಗದಲ್ಲಿ ವಿಶೇಷವಾಗಿ ಇವತ್ತು ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ, ಪತ್ರಿಕಾ ಮಾಧ್ಯಮದವರು, ವಿಶೇಷವಾಗಿ ಇವತ್ತು ಈ ಒಂದು ಸಭಾಂಗಣದ ಕೊನೆ ಕಾರ್ಯಕ್ರಮ ಇದು. ಈ ಸಭಾಂಗಣದಲ್ಲಿ ಇವತ್ತು ಕೊನೆ ಕಾರ್ಯಕ್ರಮ. ಮೂರು ತಿಂಗಳು ಈ ಕಾರ್ಯಕ್ರಮ, ಇದರಲ್ಲಿ ಕಾರ್ಯಕ್ರಮ ಯಾವುದು ನಡೆಯುವುದಿಲ್ಲ. ನಾಳೆಯಿಂದ ಇದು ನವೀಕರಣ ಆಗ್ತಾ ಇದೆ. ಸುಮಾರು ಒಂದು ಕೋಟಿಯಲ್ಲಿ ಇದು ನಾಳೆಯಿಂದ ನವೀಕರಣ ಆಗ್ತಾ ಇದೆ. ಬಹುಶಃ ಮುಳಬಾಗಲ್ ತಾಲೂಕಲ್ಲಿ ಕೂಡ ಒಂದು ಎ ಸಿ ಸಭಾಂಗಣ, ಅಂದ್ರೆ ಸಭಾಂಗಣ ಒಂದು ಮೋಸ್ಟ್ಲಿ ನಾಳೆಯಿಂದ ನಿಮ್ಗೆ ತಯಾರಾಗುತ್ತೆ. ಇವತ್ತು ನಾನು ಏನಕ್ಕೆ ಎಲ್ಲರೂ ಬೇಗ ಬೇಗ ಮಾತಾಡಿ ಅಂದ್ರೆ, ನಾಳೆ ನಮಗೆ ಐತಿಹಾಸಿಕ ಸ್ವತಂತ್ರ ದಿನಾಚರಣೆ ಇರೋದ್ರಿಂದ ನಾವೆಲ್ಲ ತಯಾರಾಗ್ಬೇಕು ನಾಳೆ. ಸೊ ಅದರಿಂದ ಎಲ್ಲಾ ಶಾಲೆದಲ್ಲಿ ಕೂಡ ಈ ಧ್ವಜಾರೋಹಣ ಮಾಡೋ ಮುಖಾಂತರವಾಗಿ ನಾಳೆ ಹಬ್ಬವನ್ನು ಆಚರಣೆ ಬೇಕಂತ ಮಕ್ಕಳನ್ನ ಬೇಗ ಬಿಡೋಣ, ನಾಳೆ ಎಲ್ಲ ಸಮಸ್ತದಲ್ಲಿ ಬರ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಬೇಗ ಬೇಗ ಮಾತಾಡಿ ಅಂತ ಹೇಳಿದೆ. ವಿಶೇಷವಾಗಿ ಎಲೆಕ್ಷನ್ ಟೈಮಲ್ಲಿ ಸಾಕಷ್ಟು ಜನ ಈ ಅಣಬೆ ಹುಟ್ಟುತ್ತಲ್ಲ, ಮಶ್ರೂಮ್ ಅಣಬೆ, ಅಣಬೆ ತರ ಈ ಸಮಾಜ ಸೇವಕರು, ಈ ಟ್ರಸ್ಟ್ಗಳು ಹುಟ್ಕೊಂತವೆ. ಯಾವಾಗ ಅಂತಂದ್ರೆ ಐದು ವರ್ಷಕ್ಕೊಮ್ಮೆ ಹುಟ್ಟದಷ್ಟೇ ಮಾತ್ರ ಕಾಣಿಸ್ತವೆ, ಮುಳುಗಲ್ ಕಾಣಿಸಲ್ಲ. ಮತ್ತೆ ಐದು ವರ್ಷ ಆದ್ಮೇಲೆ ಬರ್ತವೆ. ಈ ಗೋಡೆದಲ್ಲಿ ಬರಹ ನಾನು ಸಮಾಜ ಸೇವಕ ಅಂತ. ಈ ಇದು ಯಾವಾಗ ಅಂತಂದ್ರೆ ಈ ಜಾತ್ರೆಗೆ ಹೋಗೋದು, ಆರ್ಕೆಸ್ಟ್ರಾ ಹಾಕ್ಸೋದು. ಸೊ ಇನ್ನೊಂದು ಈ ಗಣೇಶ ಬಂದಷ್ಟೇ ಗಣೇಶ ಮೂರ್ತಿ ಕೊಡೋದು. ಯಾವಾಗ ಅಂತಂದ್ರೆ ಐದು ವರ್ಷ ಒಮ್ಮೆ ಎಲೆಕ್ಷನ್ ಬಂದಾಗ ಮಾತ್ರ ಈ ಮುಳಬಾಗಿಲು ತಾಲೂಕಲ್ಲಿ ಕೆಲವು ಟ್ರಸ್ಟ್ಗಳು, ಸಮಾಜ ಸೇವಕರು ಕಾಣಿಸ್ಕೊಂತಾರೆ. ಆದ್ರೆ ಒಂದು ಅಥವಾ ಒಂದು ಎರಡು, ಎರಡು ಅಥವಾ ಮೂರು ಟ್ರಸ್ಟ್ಗಳು ನಿರಂತರವಾಗಿ ಮುಳಬಾಗಿಲು ತಾಲೂಕಲ್ಲಿ ಕಾಣಿಸ್ಕೊಂತಾನೆ ಇರ್ತವೆ. ಅದರಲ್ಲಿ ನಾನು ಒಂದು ಟ್ರಸ್ಟ್ ಮೇಲೆ ತುಂಬಾ ಒಂದು ಗಂಭೀರವಾಗಿ ಒಂದು ಇಟ್ಟಿದ್ದೆ. ನಾನು ಎಲ್ಲಿ ನೋಡೋದು ಸ್ಕೂಲಲ್ಲಿ ಹೊಸ ಸ್ಕೂಲ್ಗೆ ಬಣ್ಣ ಹೊಡೆಯೋದು, ಹೊಸ ಸ್ಕೂಲ್ಗೆ ಚೇರ್ಸ್ ಕೊಡೋದು, ಪೀಠೋಪ ಕೊಡೋದು. ನಾನು ಒಂದ್ ದಿವಸ ಎಮೋಷನಲ್, ಮಕ್ಕಳೇ ಯಾವ ಸ್ಕೂಲ್ ಮಕ್ಕಳು ಮಾತಾಡ್ತಾರೋ ನಾಳೆಯಿಂದ ಆ ಸ್ಕೂಲು ಇಪ್ಪತ್ನಾಲ್ಕು ಗಂಟೆ ಓಪನ್ ಮಾಡಿಸ್ತೀನಿ. ಈಗ ಮಾತಾಡಿ ನೋಡು. ಓಕೆ, ಒಂದು ಸ್ಕೂಲಿನ ಒಂದು ಟ್ರಸ್ಟ್ ಬಗ್ಗೆ ನಾನು ವಿಶೇಷವಾಗಿ ಹೇಳ್ಬೇಕು. ಬೈರ್ಪುರದಲ್ಲಿ ಒಬ್ಬ ಮುದುಕ ಮುದುಕಿಗೆ ಮನೆ ಇಲ್ಲ. ಒಂದು ನಾನು ಶಾಸಕನಾದ ಮೇಲೆ ನಾನು ಎಮೋಷನಲ್ ಒಂದು ಸ್ಪೀಚ್ ಮಾತಾಡಿದೆ. ಗುಡಿಸಲು ಮುಕ್ತ ಮುಳಬಾಗಲು ಮಾಡಬೇಕು, ಭಗವಂತ ಧೈರ್ಯ ಕೊಟ್ರೆ, ಸಹಕಾರ ಕೊಟ್ರೆ ಇಡೀ ಮುಳಬಾಗಲು ತಾಲೂಕಲ್ಲಿ ಯಾವ ಗುಡಿಸಲು ಕಾಣಬಾರ್ದು, ಇವತ್ತು ಸರ್ಕಾರಿ ಶಾಲೆನ ಉಳಿಸ್ಬೇಕು, ಇದಕ್ಕೆ ಹೋರಾಟ ಮಾಡ್ತೀನಿ ಅನ್ನೋದನ್ನ ಒಂದು ಮಾತಾಡಿದೆ ನಾನು. ಆ ಮಾತನ್ನ ಕೇಳಿ ಒಂದು ಮೂರು ತಿಂಗಳಾದ್ಮೇಲೆ ನಂಗೆ ಒಂದು ಕರೆ ಬಂತು, ಒಂದು ಮನೆ ಇನಾಗ್ರೇಷನ್ ಮಾಡಿ ಬಣ್ಣ ಕರೆದ್ರು. ಯಾರು ನೀವು ಅಂತ ಕೇಳಿದೆ. ನಾನು ಪ್ರಗತಿ ಟ್ರಸ್ಟ್ ಅಲ್ಲಿ ಇದ್ದೀನಿ, ಅಧ್ಯಕ್ಷನಾಗಿ ಬನ್ನಿ ಅಂತ ಕರೆದ್ರು. ಬಹುಶಃ ಯಾವ ಮನೆ ಅಂತಂದ್ರೆ ಯಾವ ಮುದುಕಿ ಮುದುಕ ಮನೆ ಇಲ್ಲ ಅಂತ ಬಂದು ಗೋಳಾಡಿದ್ರು, ಅದನ್ನ ಅರಿವು ಮಾಡಿ ಇವ್ರು ಮನೆ ಕೊಟ್ಕೊಟ್ಟು ಆ ಮನೆ ಇನಾಗ್ರೇಷನ್ಗೆ ನಾನು ಕರ್ಕೊಂಡೋದ್ರು.
ಬಹುಶಃ ನಾನು ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ. ಯಾವ ವ್ಯಕ್ತಿ ನನಗೆ ಕಷ್ಟ ಇದೆ ಕಷ್ಟ ಇದೆ ಹೇಳ್ಕೊಂಡು ತಿರುಗಾಡ್ತಾನೆ, ನಿನ್ ಕಷ್ಟ ಇದೆಯಾ ಏನಿದೆಯಾ ಇದೆಯಾ ಅದು ಕೇಳಿ ಕೇಳಿ ಕೊಡೋದು ಅದು ದಾನ ಅಲ್ಲ. ಒಂದು ಕೇಳದೆ ಕೊಡೋದು ನಾವು ದಾನ ಅಂತ ಕರಿತೇವೆ. ಬಹುಶಃ ಈ ಒಂದು ಟ್ರಸ್ಟ್ ಬಹುಶಃ ಮುಳಬಾಗಿಲು ತಾಲೂಕಲ್ಲಿ ಹೆಸರಾಗಿರ್ತಕ್ಕಂಥ ಟ್ರಸ್ಟ್. ನಾನು ಸುಮ್ ಸುಮ್ಮನೆ ಯಾರನ್ನೂ ಹೊಗಳುದಿಲ್ಲ. ಹೆಸರಾಗಿರ್ತಕ್ಕಂಥ ಏನು ಅಪೇಕ್ಷೆ ಇಲ್ಲ ಇದು ಅವ್ರಿಗೆ. ಈ ಈ ಒಂದು ಸಂಘದ ಅಧ್ಯಕ್ಷನಿಗೆ ಯಾವುದೇ ಒಂದು ಅಪೇಕ್ಷೆ ಇಲ್ಲ, ಜಿಲ್ಲಾ ಪಂಚಾಯತ್ ಆಗ್ಬೇಕು ಇಲ್ಲ ಎಂ ಎಲ್ ಎ ಆಗ್ಬೇಕು ಆ ತರ ಆಸೆ ಇಲ್ಲ. ಬಟ್ ನಿರಂತರವಾಗಿ ಸೇವೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಖಂಡಿತವಾಗಿ ಅದು ವಿಶೇಷವಾಗಿ ಆ ಮಕ್ಕಳಿಗೆ, ಇನ್ನು ಸ್ಕೂಲ್ಸ್ಗೆ ವಿಶೇಷವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಸ್ಕೂಲ್ ವಿಚಾರಕ್ಕೆ ಬಂದಾಗ ನಾನು ಯಾವತ್ತೂ ಮುಂದೆ ಇರ್ತೀನಿ. ಅದು ಉರ್ದು ಸ್ಕೂಲಾ, ಇಲ್ಲ ಕನ್ನಡ ಸ್ಕೂಲಾ, ತೆಲುಗು ಸ್ಕೂಲಾ, ತಮಿಳು ಸ್ಕೂಲ್ ಅಲ್ಲ, ಸ್ಕೂಲ್ ಸ್ಕೂಲೇ. ಇವತ್ತು ಸ್ಕೂಲ್ ಮಕ್ಕಳ ವಿಚಾರಕ್ಕೆ ಬಂದಾಗ, ನನ್ನ ಶಿಕ್ಷಕರ ವಿಚಾರಕ್ಕೆ ಬಂದಾಗ ದಯವಿಟ್ಟು ನಾನು ಯಾವತ್ತೂ ಹೇಳ್ತೀನಿ, ನಾನು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತೀನಿ. ಯಾಕೆಂದ್ರೆ ನೀವು ಒಬ್ಬ ಶಾಸಕ ಇವತ್ತು ಸರಿಯಾದ ಶಿಕ್ಷಣ ಸಿಕ್ಕಿದ್ರೆ ಬಹುಶಃ ನಾನು ದೊಡ್ಡ ಅಧಿಕಾರಿ ಆಗ್ತಾ ಇದ್ದೆ. ನನಗೆ ಆಗ್ಲಿಲ್ಲ, ಸಿಕ್ಕಿಲ್ಲ ನನಗೆ. ನಾವು ತುಂಬಾ ಬಡ ಬಡ ಕುಟುಂಬದವರು. ಬಟ್ ಬೇರೆ ಮಕ್ಕಳಿಗೆ ಅದು ಆಗೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ತುಂಬಾ ಒಂದು ವಿಶೇಷವಾಗಿ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಶೈಕ್ಷಣಿಕ ಕ್ಷೇತ್ರವನ್ನ ನಾನು ಒತ್ತು ಕೊಟ್ಟು ತರ್ತಾ ಇದ್ದೀನಿ. ನಾನು ಒಂದು ಮಾತನ್ನ ಹೇಳ್ತೀನಿ, ದುಡ್ಡಿರ್ತಕ್ಕಂಥ ವ್ಯಕ್ತಿಗಳು ಒಂದು ಹತ್ತು ಕೋಟಿ ಹಾಕಿ ದೇವಸ್ಥಾನ ಕಟ್ತಾರೆ. ದುಡ್ಡಿರ್ತಕ್ಕಂಥ ವ್ಯಕ್ತಿಗಳು ಹತ್ತು ಕೋಟಿ ಹಾಕಿ ದೇವಸ್ಥಾನ ಕಟ್ತಾರೆ. ಅದು ಪರಿಣಾಮ ಏನಾಗುತ್ತೆ? ಆ ದೇವಸ್ಥಾನ ಹೋದಾಗ ಇಪ್ಪತ್ತು ಜನ ಭಿಕ್ಷೆ ಕೂರ್ತಾರೆ. ಏನಾಗ್ತದೆ? ದೇವಸ್ಥಾನ ಮುಂದೆ ಭಿಕ್ಷೆ ಕೂರ್ತಾರೆ. ಹತ್ತು ಕೋಟಿ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಮಾಡಿದ್ರು ಕೂಡ ಅದು ನಾವು ಕೂರ್ಸೋದು ಇಪ್ಪತ್ತು ಜನ ಮೂವತ್ತು ಜನ ಮಕ್ಕಳನ್ನ ಅಲ್ಲ, ಭಿಕ್ಷುಕರನ್ನ. ಅದೇ ಇಪ್ಪತ್ತ್ ಮೂವತ್ತು ಕೋಟಿ ಹಾಕಿ ಸ್ಕೂಲ್ ಕಡೆ ಏನಾಗುತ್ತೆ? ಮಕ್ಕಳು ಬೆಳೀತಾರೆ. ಸೊ ಇದನ್ನ ದಯವಿಟ್ಟು ಮುಳಬಾಗಿಲು ಕ್ಷೇತ್ರದ ಜನ ಅರ್ಥ ಮಾಡ್ಕೊಬೇಕು. ಮುಂಬರುವ ದಿನಗಳಲ್ಲಿ ನನ್ನ ಮಕ್ಕಳನ್ನ ಸ್ಕೂಲ್ನ ಬೆಳೆಸಿದ್ರೆ ಮುಂದಿನ ದಿವಸ ಫಲವತ್ತಕ್ಕಂಥ ಫಲವನ್ನ ಮುಳಬಾಗಿಲು ತಾಲೂಕಲ್ಲಿ ಪಡೆಯುತ್ತೆ. ಇದಕ್ಕೆ ನಾವು ಒತ್ತು ಕೊಡ್ಬೇಕು. ಒಂದೊಂದು ಯಾವತ್ತು ಹೇಳ್ತಾ ಇದ್ದೀನಿ, ಸ್ಕೂಲ್ ವಿಚಾರಕ್ಕೆ ಬಂದಾಗ ರಾಜಕಾರಣ ಮಾಡಬೇಡಿ, ಗುಂಪುಗಳು ಕಟ್ಟಬೇಡಿ. ಇದು ನಾಳೆ ದಿವಸ ಮಕ್ಕಳಿಗೆ ವಿಷಕಾರಿಯಾದ ಪರಿಣಾಮವನ್ನ ನಾವು ಬೀರ್ಬೇಕಾಗುತ್ತೆ. ನಾವೆಲ್ಲ ಭಗವಂತ ನಮ್ಗೆ ಶಕ್ತಿ ಕೊಟ್ಟಿದ್ದಾನೆ ಶಿಕ್ಷಕರಾಗಿ, ಬಡಪಾಯಿ ಶಿಕ್ಷಕರಾಗಿ. ನಮ್ದು ಯಾವುದೇ ರೀತಿ ಲಂಚ ನಮ್ಮಲ್ಲಿ ಬರುವುದಿಲ್ಲ. ಎಲ್ಲ ಇಲಾಖೆಗಳಿಗಿಂತ ಬಡಪಾಯಿ ಇಲಾಖೆ ಅಂದ್ರೆ ನಮ್ಮ ಶಿಕ್ಷಕರ ಇಲಾಖೆ. ಆದ್ರೆ ದಯವಿಟ್ಟು ತೃಪ್ತಿಗಿರ್ತಕ್ಕಂಥ ಒಂದು ಇಲಾಖೆ, ದಯವಿಟ್ಟು ತಮ್ಮಲ್ಲಿ ಯಾವುದೇ ರೀತಿ ಇರ್ತಕ್ಕಂಥ ರಾಜಕಾರಣ ಬೇಡ. ರಾಜಕಾರಣ ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ದಯವಿಟ್ಟು ಬೇಡ ಅಂತ ಹೇಳ್ತಾ, ನನ್ನ ಅವಧಿ ಇರೋ ತನಕ ಎಲ್ಲೂ ಕೂಡ ನಾನು ಎಲೆಕ್ಷನ್ ಅನ್ನೋ ಪದ ತರಲ್ಲ, ಯಾವುದೇ ಕಾರಣಕ್ಕೂ ತರಲ್ಲ. ತಂದಾದ್ಮೇಲೆ ಮಿತಿ ಮೀರಿ ಅಂದ್ರೆ ಅದ್ರ ಕತೆ ಬೇರೆ ಆಗುತ್ತೆ ಅಂತ ಹೇಳ್ತಾ, ಎಲ್ಲ ಮಕ್ಕಳಿಗೂ ನನ್ನ ವಿಶೇಷವಾಗಿ ನನ್ನ ಮುಳಬಾಗಿಲು ತಾಲೂಕಿನ ಎಲ್ಲ ಮಕ್ಕಳಿಗೂ ಇವತ್ತು ನನ್ನ ಪ್ರೌಢಾಗಿ ಹೇಳ್ಕೊಂತೀನಿ, ನನ್ನ ಮುಳಬಾಗಿಲು ತಾಲೂಕಿನ ಹೈಯೆಸ್ಟ್ ಅಂಕ ಪಡೆದಿರ್ತಕ್ಕಂಥ ಒಂದು ಮಗು ಏನಾದ್ರು ಇದ್ರೆ ನಮ್ಮ ಮುಳಬಾಗಿಲು ತಾಲೂಕಿನ ಒಂದು ಮುಸ್ಲಿಂ ಮಗು ಅಂತ ಹೇಳ್ಬೋದು.
ಮತ್ತು ಸುಮಾರು ಐದು ಜನ ಮಕ್ಕಳಲ್ಲಿ ಐದು ಜನ ಮಕ್ಕಳು ಕೂಡ ನಮ್ಮಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆಯಿಂದ ಇವತ್ತು ಟಾಪ್ ಬಂದಿದ್ದಾರೆ. ಮುಂದಿನ ದಿವಸಗಳಲ್ಲಿ ಒಳ್ಳೆ ಮಟ್ಟಕ್ಕೆ ಹೋಗಿ ನಮ್ಮಲ್ಲಿ ಆ ಮನೋಭಾವನೆ ಬರ್ಬೋದು, ನಮ್ಮ ಮನೋಭಾವನೆ ಬರಬಾರ್ದು, ನಾವೆಲ್ಲ ಒಂದೇ ಅಂತ ಹೇಳ್ತಾ ಸೊ ಮುಂದಿನ ದಿವಸ ಮುಳಬಾಗಲ್ ತಾಲೂಕಿನ ಅಭಿವೃದ್ಧಿಗೆ, ಮುಳಬಾಗಲ್ ತಾಲೂಕಿನ ಸಾಕ್ಷಿ ಪೂರ್ವಕ ನಗರ ಅಭಿವೃದ್ಧಿಗೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ನನ್ನ ಸೋದರ ಸಮಾನ ಇರ್ತಕ್ಕಂಥ ನನ್ನ ತಮ್ಮನಾದ ಮುನೇಶ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಗವಂತ ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಇದು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಬಂದು ಕೂಡ ಸಂತೋಷ ಪಡ್ತಾರೆ, ನಾನು ನಮ್ಮ ಸಂತೋಷ ಪಡ್ತೇನೆ ಅಂತ ಹೇಳ್ತಾ ನಿನಗೂ ಕೂಡ ನಿನ್ನ ಕುಟುಂಬಕ್ಕೆ ದೇವರು ಆಗ ಐಶ್ವರ್ಯ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಮುಂದಿನ ಉತ್ತಮವಾದ ಬೆಳಗ್ಗೆ ಕೊಡ್ಲಿ ಅಂತ ಹೇಳ್ತಾ ಸೊ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದಿಷ್ಟ ದಯವಿಟ್ಟು ನನ್ನ ಮನಸ್ಸಿನ ಮಾತನ್ನ ಒಂದು ಮಾತನ್ನ ಶಿಕ್ಷಕರಿಗೆ ನಾನು ಹೇಳಕ್ಕೆ ಇಷ್ಟ ಬೀಳ್ತೀನಿ. ನಾವು ಸದೃಢವಾಗಿದ್ರೆ ಮಾತ್ರ ಮುಳಬಾಗಲ್ ತಾಲೂಕಿನ ಸಮೃದ್ಧಿ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ವಿಷ ಬೀಜ ಬಿತ್ತಿದ್ರೆ ಖಂಡಿತವಾಗ್ಲೂ ಮಕ್ಕಳಲ್ಲಿ ವಿಷ ಬೀಜ ನಾವು ಬಿತ್ತಂಗೆ ಆಗ್ತದೆ. ದಯವಿಟ್ಟು ನಮ್ಮಲ್ಲಿ ರಾಜಕಾರಣ ಬೇಡ, ನಮ್ಮಲ್ಲಿ ಎಲೆಕ್ಷನ್ ಬೇಡ, ಮುಂದಿನ ದಿವಸ ನೀವೆಲ್ಲ ನಮ್ಮ ಅಣ್ಣ ತಮ್ಮಂದ್ರಂತೆ ಬಾಳಿ ಅಂತ ಹೇಳ್ತಾ ದಯವಿಟ್ಟು ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾತು ಹೇಳ್ತಾ ನನ್ನ ಕಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ಸರ್ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಾಳೆ ನಾವೆಲ್ಲ ನೇತಾಜಿ ಕ್ರೀಡಾಂಗಣದಲ್ಲಿ ಒಂಬತ್ತುವರೆ ಸೇರೋಣ ಅಂತ ಹೇಳ್ತಾ ಸಹಸ್ರಾರು ಮಕ್ಕಳು ಬಹುಶಃ ಇತಿಹಾಸದಲ್ಲಿ ಬಹುಶಃ ಐವತ್ತ ನಾಲ್ಕು ಸಾವಿರ ಮಕ್ಕಳಿಗೆ ಐವತ್ತು ನಾಲ್ಕು ಸಾವಿರ ಮಕ್ಕಳಿಗೆ ಖಾಸಗಿ ಶಾಲೆ ಆಗಿರ್ಬೋದು, ಅದು ಉರ್ದು ಸ್ಕೂಲ್ ಆಗಿರ್ಬೋದು, ಅಂಗನವಾಡಿ ಸ್ಕೂಲ್ ಆಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ನಾಳೆ ಐವತ್ತು ನಾಲ್ಕು ಸಾವಿರ ಮಕ್ಕಳಿಗೆ ಲಡ್ಡು ಮುಖಾಂತರ ನಾವೇ ಲಡ್ಡುನ ತಯಾರು ಮಾಡಿ ಒಂದು ಚೌಲ್ಟ್ರಿ ತಯಾರು ಮಾಡಿ ಈಗಾಗಲೇ ಎಲ್ಲ ಮಕ್ಕಳಿಗೂ ಸ್ಕೂಲ್ಗೆ ನಾವು ಸಪ್ಲೈ ಮಾಡಿದೀವಿ. ಯಾಕೆಂದ್ರೆ ನಾವೆಲ್ಲ ಸಮಾನತರು, ನಾವೆಲ್ಲ ಸಮಾನತರು. ಪ್ರೈವೇಟ್ ಸ್ಕೂಲ್ ಮಾತ್ರ ದೊಡ್ಡ ಸ್ವೀಟು, ಗೌರ್ಮೆಂಟ್ ಸ್ಕೂಲ್ ಮಾತ್ರ ಇನ್ನೊಂದು ಬರ್ಫಿ ಸ್ವೀಟು ಚಾಕ್ಲೇಟ್ ಅಲ್ಲ, ನಾವೆಲ್ಲ ಸಮಾನರು. ಬಹುಶಃ ನನ್ನ ಬದುಕಿರೋ ತನಕ ಮುಳಬಾಗಿಲು ತಾಲೂಕಲ್ಲಿ ಇದು ನಡೆಯುತ್ತೆ ಅಂತ ಹೇಳ್ತಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ಮಕ್ಕಳಿಗೂ ಸ್ವೀಟ್ ವ್ಯವಸ್ಥೆ ಮಾಡಿ ಅತ್ಯುನ್ನತವಾದ ನಾಳೆ ಸ್ವತಂತ್ರಾಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನಾಳೆ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಚರಣೆ ಮಾಡಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಉರ್ದು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು ಫೈಜುಲ್ಲಾ ಇರ್ಬೋದು, ಸ್ಮೈಲಿಂಗ್ ಸ್ಟಾರ್ ಫೈಜುಲ್ಲಾ, ಅವ್ರು ಬೈದ್ರು ನಗ್ತಾ ಇರ್ತಾರೆ, ಬೇಕಾದ್ರೆ ಬೈರಿ, ಅವ್ರು ಬೈದ್ರು ನಗ್ತಾರೆ ಅವರು, ಹೌದಲ್ವಾ? ನಾನು ಅವ್ರು ಬಂದ್ರು, ಸರ್ ನಾವು ಉರ್ದು ಶಾಲೆಯಲ್ಲಿ ಎಲ್ಲ ಟೀಚರ್ಸ್ ಟೂರ್ ಹೋಗ್ಬೇಕು ಅಂದೆ, ಬೈದೆ, ನಗ್ತಾರ ಅವರು, ಅವರು ನಗ್ತಾರ ಅವರು, ಅವ್ರು ಅವ್ರು ಬೈದ್ರು ನಗ್ತಾರೆ, ಅವರು ನಗ್ತಾರೆ ಅವರು. ಸೊ ದಯವಿಟ್ಟು ಇಂತಹ ಕಾರ್ಯಕ್ರಮಕ್ಕೆ ನೀವೆಲ್ಲ ಮುಂದೆ ಬನ್ನಿ. ಯಾವತ್ತು ನನ್ನ ನನ್ನ ಹೃದಯದ ನಿಮ್ಮನ್ನು ಬಚ್ಚಿಟ್ಕೊಂತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಿಶೇಷವಾಗಿ ಪ್ರಗತಿ ಟ್ರಾನ್ಸ್ಪೋರ್ಟ್ ನಮ್ಮ ಮುನೇಶ್ವರ್ ಗೊಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಒಳ್ಳೇದಾಗಲಿ, ನಮಸ್ಕಾರ.
ಉರ್ದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತೆ ಉರ್ದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಎಲ್ಲಾ ಪದಾಧಿಕಾರಿಗಳು ಸೇರಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ ಮುಳಬಾಗಿಲು ಕ್ಷೇತ್ರದ ಗೌರವಾನ್ವಿತ ಸಮೃದ್ಧಿ ವಿ ಮಂಜುನಾಥ ಸಾಹೇಬರು.
ಹಾಗೆ ಮುಂದಿನ ಒಂದು ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಮುನೇಶ್ ರವರಿಗೆ ಮುಂದಿನ ಒಂದು ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಗೌರವಾನ್ವಿತ ಮುನೇಶ್ ರವರು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕರಿಸಬೇಕು ಅಂತ ಮನವಿಯನ್ನ ಮಾಡ್ತಾ ಸನ್ಮಾನ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಶಾಖೆ ಇವರಿಗೆ ಶ್ರೀಯುತ ಸಮೃದ್ಧಿ ವಿ ಮಂಜುನಾಥ ಸಾಹೇಬರು ಸನ್ಮಾನವನ್ನ ನಡೆಸ್ಕೊಡ್ತಾ ಇದ್ದಾರೆ. ಸನ್ಮಾನ ಮಾಡಿದಂತಹ ಮತ್ತು ಸನ್ಮಾನ ಸ್ವೀಕರಿಸಿದಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಚಪ್ಪಾಳೆಯೊಂದಿಗೆ ಅವರೆಲ್ಲರೂ ನಿಮ್ಮನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಸನ್ಮಾನ.